Hi friends, welcome to my channel. Amruta Dhare ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಶಕುಂತಲಾ ಪ್ಲ್ಯಾನ್ ಮಾಡಿ ಮಧುರ ಹಾಗೆ ಗೌತಮ್ಗೆ ಮದುವೆ ಮಾಡ್ತಾ ಇರ್ತಾರೆ. ಆಗ ಗೌತಮ್ ಹೋಗಿ ಇನ್ನೇನು ತಾಳಿ ಕಟ್ಟಬೇಕು ಅನ್ನೋ ಟೈಮಲ್ಲಿ ಪುರೋಹಿತರು ತಾಳಿ ಕಟ್ಟಿ ಅಂದ ತಕ್ಷಣ ಗೌತಮ್ ಹೋಗಿ ಭೂಮಿಕನಿಗೆ ತಾಳಿ ಕಟ್ತಾನೆ. ಆಗ ಶಕುಂತಲಾ ಅವರು, ಏ ಏನು ಮಾಡ್ತಾಯಿದ್ದೀಯ ನೀನು ಅಂತ ಹೇಳಿದಾಗ, ಹೌದಮ್ಮ, ನನ್ನ ಲೈಫಲ್ಲಿ ಇವರೊಬ್ಬರೇ ಹೆಂಡ್ತಿ, ನಾನು ಇವ್ರನ್ನ ಬಿಟ್ಟು ಬೇರೆ ಯಾರನ್ನೂ ನಾನು ಹೆಂಡ್ತಿ ಅಂತ ಹೇಳಿ ಸ್ವೀಕರಿಸೋಕ್ಕಾಗಲ್ಲ, ನನ್ನ ಜೀವನದಲ್ಲಿ ಇವರೊಬ್ಬರೇ ಅಷ್ಟೇ ಅಂತ ಹೇಳಿದಾಗ ಈ ಕಡೆ ಶಕುಂತಲಾ ಅವರು ಗೌತಮ್ನಿಗೆ ಬುದ್ಧಿ ಹೇಳ್ತಾ ಇರ್ತಾರೆ. ಅಲ್ವೋ ನನ್ನ ಮಾತು ಕೇಳೋ, ನೀನು ಹಿಂಗೆಲ್ಲ ಯೋಚನೆ ಮಾಡ್ತೀಯಲ್ಲ, ಇದರಿಂದ ಮಧುರ ಜೀವನ ಏನಾಗತ್ತೆ ಹೇಳು ಅಂತ ಹೇಳಿ ಬುದ್ಧಿ ಹೇಳ್ತಾ ಇರ್ತಾರೆ. ಈ ಕಡೆ ಭೂಮಿಕಾ ಅಂತೂ ಹತ್ಕೊಂಡು, ಗೌತಮ್ ನೀವು ನನ್ನ ಎಷ್ಟು ಪ್ರೀತಿಸ್ತೀರಾ ಅಂತ ಹೇಳಿ ಅಳ್ತಾ ಅಳ್ತಾ ಹಾಗೆ ತಲೆ ತಿರುಗಿ ಬಿದ್ದೋಗ್ಬಿಡ್ತಾಳೆ. ಈ ಕಡೆ ಗೌತಮ್ ಅವರಿಗೆಲ್ಲ ತುಂಬ ಭಯ ಆಗಿ, ಅಯ್ಯೋ ಏನಾಯಿತು ಭೂಮಿಕಾ ನಿಮಗೆ, ಯಾರನ್ನಾದರೂ ನಡೀರಿ ಡಾಕ್ಟ್ರನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳೋ ಅಷ್ಟೊತ್ತಿಗೆ ಅಲ್ಲಿಂದನೇ ಒಬ್ಬರು ಬಂದಿರೋರಲ್ಲಿ, ಮದುವೆಗೆ ಬಂದಿರೋರಲ್ಲಿ ಒಬ್ಬರು ಡಾಕ್ಟ್ರು ಇರ್ತಾರೆ. ನಾನು ಡಾಕ್ಟ್ರು, ನಾನು ನೋಡ್ತೀನಿ ಏನಾಗಿದೆ ಅಂತ ಹೇಳಿ ಎದ್ದು ಅವಳನ್ನು ಟೆಸ್ಟ್ ಮಾಡ್ತಾರೆ. ಟೆಸ್ಟ್ ಮಾಡಿ ನೀವು ಯಾರೂ ಗಾಬರಿ ಪಡೋವಂಥ ವಿಚಾರ ಏನೂ ಇಲ್ಲ ಅಂತ ಹೇಳಿದಾಗ, ಏನಾಯಿತು ಡಾಕ್ಟರ್ ಅಂತ ಹೇಳಿ ಗೌತಮ್ ಕೇಳಿದ್ದಕ್ಕೆ, ಇದು ಖುಷಿ ವಿಚಾರ, ಅವರು ತಾಯಿ ಆಗ್ತಾ ಇದ್ದಾರೆ, ನೀವು ತಂದೆ ಆಗ್ತಾ ಇದ್ದೀರಾ ಅಂದ ತಕ್ಷಣ ಕೇಳಿ ಗೌತಮ್ಗಂತೂ ತುಂಬ ಖುಷಿಯಾಗತ್ತೆ. ಹಾಗೆ ಭೂಮಿಕನೂ ಸಹಿತ ತುಂಬ ಖುಷಿ ಪಡ್ತಾಳೆ. ಗೌತಮ್ ನಾನು ತಾಯಿ ಆಗ್ತಾಯಿದ್ದೀನಿ ಅಂತ ಹೇಳಿದಾಗ, ಹೌದು ನೀನು ತಾಯಿ ಆಗ್ತಾಯಿದ್ದೀಯ, ನಾನು ತಂದೆ ಆಗ್ತಾಯಿದ್ದೀನಿ ಅಂತ ಹೇಳಿ ಎಲ್ಲರೂ ಖುಷಿ ಪಡ್ತಾರೆ. ಹಾಗಾದರೆ ಆ ಡಾಕ್ಟ್ರು ಹೇಳಿದ್ದೆಲ್ಲ ಸುಳ್ಳು, ನಮ್ಮ ಬಗ್ಗೆ ನಮ್ಮ ರಿಪೋರ್ಟು ಎಲ್ಲ ಸುಳ್ಳಲ್ವಾ ಅಂತ ಹೇಳಿ ಈ ಕಡೆ ಮಾತಾಡ್ಕೊತಾ ಇರ್ತಾರೆ. ಆದರೆ ಶಕುಂತಲನಿಗೆ, ಥೂ ನಾನು ಏನಾಗಬಾರ್ದು ಅಂತ ಇದ್ದೆ ಅದೇ ಆಗೋಗ್ಬಿಡ್ತು, ನಾನು ಇಷ್ಟೆಲ್ಲ ಕಷ್ಟಪಟ್ಟಿದ್ದು ವೇಸ್ಟ್ ಆಯಿತು, ಒಂದು 5 ನಿಮಿಷ ವಿಚಾರ ಗೊತ್ತಾಗ್ದಿರ ಇದ್ದಿದ್ದರು ಹೇಗಾರು ಮಾಡಿ ಮದುವೆ ಮಾಡ್ಬೋದಾಯಿತು, ಮುಂದೆ ಏನು ಮಾಡೋದು, ನಾನು ಇಷ್ಟೆಲ್ಲ ಕಷ್ಟಪಟ್ಟಿದ್ದು ವೇಸ್ಟ್ ಆಯ್ತಲ್ಲ, ಇವಳು ಬೇರೆ ತಾಯಿ ಆಗಿಬಿಟ್ಟಿದ್ದಾಳೆ ಅಂತ ಹೇಳಿ ಈ ಕಡೆ ಹೊಟ್ಟೆ ಉರ್ಕೊತಾ ಇರ್ತಾಳೆ. ಇದು ಇವತ್ತು ಸಂಚಿಕೆ ಅಥವಾ ಮುಂದಿನ ಸಂಚಿಕೆಗಳಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.